ನಾವು ಸರ್ಕಾರದ ವೈಫಲ್ಯ ಅಂತಕ್ಕಂಥದ್ದನ್ನು ನಾನು ಒಪ್ಪೋದಿಲ್ಲ. ಜನರ ಸಮಸ್ಯೆಗಳ ಬಗ್ಗೆ ಅವರು ಚರ್ಚೆಗೆ ಬಂದರೆ ನಾವು ಅದನ್ನು ಸ್ವಾಗತ ಮಾಡ್ತೇವೆ. ಯಾಕೆಂದರೆ ಉತ್ತರ ಕರ್ನಾಟಕದಲ್ಲಿ ಚಳಿಗಾಲದ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಈ ಉತ್ತರ ಕರ್ನಾಟಕದ ಈ ಭಾಗದ ಜನರ ಜ್ವಲಂತ ಸಮಸ್ಯೆಗಳಿಗೆ ಅವರು ಚರ್ಚೆಗೆ ಬಂದು ಅದನ್ನು ಚರ್ಚೆ ಮೂಲಕ ಆ ಜನರಿಗೆ ಒಂದು ಪರಿಹಾರವನ್ನು ಕೊಡಿಸುವಂಥ ಕೆಲಸವನ್ನು ವಿರೋಧ ಪಕ್ಷಗಳು ಮಾಡಬೇಕು ಅಂತಕ್ಕಂಥದ್ದು ನನ್ನ ನಿರೀಕ್ಷೆ. ಬಿದ್ದೋಯ್ತು
ಸರ್, ಈಗ ವಕ್ಫ್ ವಿಚಾರ ಮತ್ತೆ ವಕ್ಫ್ ವಿಚಾರದಲ್ಲಿ ಅವರು ಇವತ್ತು ಹೋರಾಟ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ
ನೋಡಿ. ವಿರೋಧ ಪಕ್ಷದವ್ರಿಗೆ ಇನ್ನೇನಪ್ಪ ಕೆಲಸ? ವಿರೋಧ ಪಕ್ಷದವರು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡೋವಾಗ ಏನು ಸರ್ಕಾರ ಹೊಗಳ್ಬೇಕು ಅವರು ಅಂತ ನಾವು ನಿರೀಕ್ಷೆ ಮಾಡೋಕ್ಕಾಗ್ತದ? ಅವರು ವಿರೋಧ ಪಕ್ಷದವರು ಜನರ ಭಾವನೆಗಳಿಗೆ ಕೆರಳಿಸುವಂಥದ್ದು, ಹಿಂದುತ್ವದ ಬಗ್ಗೆ ಅವರು ಹೋರಾಟ ಮಾಡ್ತಕ್ಕಂಥದ್ದು, ಇವೆಲ್ಲ ಸಮಾಜಕ್ಕೆ ಒಳಿತಲ್ಲ.
ಸರ್. ಹಾಸನ ಸಮಾವೇಶದ ಬಳಿಕ ಜೆಡಿಎಸ್ನವರು ಮಂಡ್ಯದಲ್ಲಿ ಸಮಾವೇಶ ಮಾಡಕ್ ಹೊರಟಿದ್ರು. ಆದ್ರೆ ಅವರು ಸಮ್ಮೇಳನದ ನೆಪದಲ್ಲಿ ಮುಂದೂಡಿದೀವಿ ಅಂತ ಹೇಳ್ತಾರೆ. ಬಟ್ ಅದು ನಿಮ್ಗಿರೋ ಮಾಹಿತಿ ಏನು ಸರ್? ಆಂತರಿಕ ಕಲಹದಿಂದ ಏನಾದ್ರು ಮುಂದೂಡಿದ್ದಾರೆ?
ನಮಗಿನ್ನ ಮಾಹಿತಿಗಳು ನಿಮಗೆ ಜಾಸ್ತಿ ಇರ್ತವೆ, ಅದರಿಂದ ನೀವೇ ನಮ್ಗೆ ಹೇಳ್ಬೇಕು ಅವ್ರು ಯಾಕೆ ಮುಂದೂಡಿದ್ದಾರೆ ಅಂತೇಳಿ. ನೋಡಿ, ಯಾವಾಗಲೂ ಕೂಡ ದ್ವೇಷದ ರಾಜಕಾರಣ ಮಾಡಬಾರದು ಅಂತಕ್ಕಂಥದ್ದನ್ನು ಅರ್ಥಕೋಬೇಕು ಎಲ್ಲರೂ ಕೂಡ. ಈಗ ನಾವು ಹಾಸನದಲ್ಲಿ ಸಮಾವೇಶ ಮಾಡಿದಂಥದ್ದು ಸುಮಾರು ಕಳೆದ 3 ತಿಂಗಳಿಂದನೂ ಕೂಡ ಅಲ್ಲಿ ಒಂದು ಸಮಾವೇಶ ಮಾಡಬೇಕು ಅಂತಕ್ಕಂಥ ಒಂದು ಚಿಂತನೆ ಇತ್ತು. ಆ ಹಿನ್ನೆಲೆಯಲ್ಲಿ ಮಾಡಿರ್ತಕ್ಕಂಥದ್ದು. ಇವರು ಇಲ್ಲಿ ಸಮಾವೇಶ ಮಾಡಿದ ಮಂಡ್ಯದಲ್ಲಿ ಮಾಡಲಿ, ಮಾಡೋದಕ್ಕೆ ನಮ್ದೇನೇನೋ ಅಡ್ಡಿ ಇಲ್ಲ. ಯಾಕೆಂದರೆ ನಾನು ಮತ್ತೊಮ್ಮೆ ಹೇಳ್ತಕ್ಕಂಥದ್ದು, ವಿರೋಧ ಪಕ್ಷಗಳು ಜನರ ಸಮಸ್ಯೆಗಳ ಪರಿಹಾರಕ್ಕೆ ಪೂರಕವಾದಂತಹ ಮಾತುಗಳನ್ನು ಅವ್ರು ಆಡಬೇಕು ಅಂತೇಳಿ ನಾನು ನಿರೀಕ್ಷೆ ಮಾಡ್ತೇನೆ. ನಮಸ್ಕಾರ.
ಸರ್ ಸರ್ ಸರ್, ಇವರು ವಿಜೇಂದ್ರ ಹೇಳ್ತಾರೆ ಕಾಂಗ್ರೆಸ್ನಲ್ಲಿ ಆಂತರಿಕ ಸ್ಫೋಟ ಆಗುತ್ತೆ, ಕಲಹ ಆಗತ್ತೆ, ಬಡಿಗೆ ತಗೊಂಡು ಹೊಡೆದಾಡ್ತಾರೆ.
ಹೌದಾ? ಈಗ ಯಾರು ಓಡಾಡ್ತಾವ್ರೆ?
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ.
ಇಷ್ಟೊತ್ತು ನಿಮ್ಮದೇ TV9 ತೋರಿಸ್ತಾ ಇದ್ರಲ್ಲ, ಎತ್ತರಾಳು ಹೇಳ್ತಾ ಇದ್ದಿದ್ದು ಕೇಳಲಿಲ್ವ ಯಾರು? ಬಡಿಗೆ ತಗೊಂಡು ಯಾರು ಹೊಡೆದಾಡ್ತಾವ್ರೆ ಅಂದರೆ ಬಡಿಗೆಗೆ ತಗೊಂಡಲ್ಲ, ಅವರು ಕತ್ತಿ ತಗೊಂಡು ಹೊಡೆದಾಡ್ತಾರೆ ಇವತ್ತು ನಾಳೆಗೆ. ಸ್ವಲ್ಪ ನೋಡ್ತಾ ಇದ್ದೆ. Thank you.
Thank you.